Audio Jungle. Audio Jungle.
ಮಹಾನಂದಿ ಕೋಟಂ ಎಂಬ ಒಂದು ಪುಟ್ಟ ಹಳ್ಳಿಯಲ್ಲಿ ಅಲ್ಲೊಬ್ಬ ಕುತೂಹಲಕಾರಿ ಬಾಲಕನಿದ್ದ. ಅವನ ಹೆಸರು ವೇದಾಂತ್. ಅವನಿಗೆ ಯಾವತ್ತೂ ಕುತೂಹಲಕಾರಿ ಪ್ರಶ್ನೆಗಳು, ಆಕಾಶ ಏಕೆ ನೀಲಿ ಇದೆ, ನಕ್ಷತ್ರಗಳು ಏಕೆ ಮಿಂಚುತ್ತೇವೆ, ಹೀಗೆ ಹಲವಾರು ಪ್ರಶ್ನೆಗಳು ಇದ್ದವು. ಆದರೆ ಅವನೊಳಗಿನ ಈ ವಿಜ್ಞಾನದ ಕುತೂಹಲಗಳಿಗೆ ದೊಡ್ಡ ಅಡ್ಡಿ ಎಂದರೆ ಪ್ರತಿದಿನವೂ ಹೊಲದಲ್ಲಿ ಕೆಲಸ ಮಾಡಬೇಕಿತ್ತು ಮತ್ತು ಶಾಲೆಯು ದೂರ ಹಾಗೂ ಮನೆಯವರಲ್ಲಿ ಓದಿನ ಮಹತ್ವದ ಅರಿವು ಕಡಿಮೆ. ಆದರೆ ಒಂದು ದಿನ ಹಳ್ಳಿಗೆ ಹೊಸ ಶಿಕ್ಷಕಿ ಬಂದರು. ಅವರ ಹೆಸರು ವಿದ್ಯಾ ಮ್ಯಾಡಂ. ಅವರು ಮನೆಯಿಂದ ಮನೆಗೆ ಹೋಗುತ್ತಾ ಹೇಳಿದರು, ಓದು ಎಂಬ ದೀಪವೇ ಭವಿಷ್ಯಕ್ಕೆ ಬೆಳಕು. ಮಕ್ಕಳಿಗೆ ಇದನ್ನು ತಪ್ಪಿಸಬೇಡೆಂದು ಹೇಳುತ್ತಾರೆ. ವೇದಾಂತ್ ಆ ಮಾತುಗಳಲ್ಲಿ ಪ್ರೇರಣೆಗೊಂಡು ಕನಸು ಕಾಣುತ್ತಾ ಪುಸ್ತಕವೊಂದನ್ನು ಹಿಡಿದು ಮೊದಲ ಬಾರಿಗೆ ಶಾಲೆಗೆ ಹೆಜ್ಜೆ ಇಡುತ್ತಾನೆ. ಅವನ ಹಂಬಲ ನೋಡಿದ ಸ್ನೇಹಿತರು ಸಹ ಶಾಲೆಗೆ ಬರುತ್ತಾರೆ. ಮೊದಲಿಗೆ ಖಾಲಿಯಾಗಿದ್ದ ತರಗತಿಯ ಕೋಣೆ ಈಗ ನಗು, ಖುಷಿ, ಪ್ರಶ್ನೆ ಮತ್ತು ಕನಸುಗಳಿಂದ ತುಂಬುದೆ. ಒಂದು ರಾತ್ರಿ ಕತ್ತಲಲ್ಲಿ ಕಂಗೊಳಿಸುತ್ತಿರುವ ದೀಪದ ಬೆಳಕಿನಡಿಯಲ್ಲಿ ವೇದಾಂತ್ ನಕ್ಷತ್ರಗಳತ್ತ ನೋಡುತ್ತಾ ಅವನ ಮನಸ್ಸಿನಲ್ಲಿ ಒಂದು ಆಲೋಚನೆ ಬಂತು, ಒಂದು ದಿನ ನಾನು ಶಿಕ್ಷಕನಾಗಬೇಕು ಮತ್ತು ನಾನು ಮಕ್ಕಳ ಜೀವನದಲ್ಲಿ ದೀಪವಾಗಬೇಕೆಂದು. ಆ ಕನಸು ಅವನ ಅಂತರಾಳದ ದೀಪವಾಯಿತು. ಅದೇ ರೀತಿ ಕೆಲವು ವರ್ಷಗಳ ನಂತರ ಅದೇ ಹಳ್ಳಿಯ ಶಾಲೆಯಲ್ಲೇ ವೇದಾಂತ್ ಶಿಕ್ಷಕನಾಗುತ್ತಾನೆ. ಇದೀಗ ಅವನ ಮುಂದೆ ಪುಟ್ಟ ಮಕ್ಕಳು ಕೇಳುತ್ತಾರೆ, ಗುರುಜಿ, ಓದಿನ ಮಹತ್ವವೇನೆಂದು? ವೇದಾಂತ್ ನಗುತ್ತ ಹೇಳುತ್ತಾನೆ, ಒಂದು ಪೆನ್ನು ನಿಮ್ಮ ಭವಿಷ್ಯವನ್ನು ಬದಲಾಯಿಸಬಹುದು. ಅದೇ ರೀತಿ ಶಿಕ್ಷಣ ಎಂಬ ದೀಪ ಒಂದು ಹಳ್ಳಿ ಅಲ್ಲ, ಇಡೀ ಜಗತ್ತನ್ನೇ ಬೆಳಗಿಸಬಹುದು. ಅದಕ್ಕಾಗಿ ನೀವು ಏನೇ ಕಳೆದುಕೊಂಡರೂ ಯಾವುದೇ ಸಮಯದಲ್ಲಿ ನಿಮ್ಮ ಶಿಕ್ಷಣವನ್ನು ಕಳೆದುಕೊಳ್ಳಬೇಡಿ. ಶಿಕ್ಷಕರ ಈ ಮಾತಿನಿಂದ ಮಕ್ಕಳು ಪ್ರೇರಣೆಗೊಂಡು ಶಿಕ್ಷಣವೆಂಬ ದೀಪ ಊರೆಲ್ಲ ಬೆಳಗಿ ಎಲ್ಲರನ್ನೂ ವಿದ್ಯಾವಂತರನ್ನಾಗಿ ಮಾಡಿದೆ. ಹೀಗೆ ಬಡವರ ಹಾಗೂ ಶೋಷಿತರ ಮತ್ತು ದಮನಿತರ ಮನೆಗಳು ಶಿಕ್ಷಣವೆಂಬ ದೀಪದಿಂದ ಹೀಗೆ ಸದಾ ಪ್ರಜ್ವಲಿಸುತ್ತಿರಬೇಕು.